ನನ್ನ ಹೆಸರು ವಿವೇಕ್ ಜೋಶಿ ಅಂತ. ಆಂಜನೇಯ ಯುವಕ ಮಂಡಳಿಯ ಸ್ಥಾಪಕ ಕಾರ್ಯಕರ್ತ ನಾನು ಕೂಡ. ಆಂಜನೇಯ ಯುವಕ ಮಂಡಳಿ ಪ್ರಾರಂಭ ಇದನ್ನು ಸ್ಥಾಪನೆ ಮಾಡಿದ್ರು ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು, ಪೇಜಾವರ ಮಠ. ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇಯಲ್ಲಿ ಪ್ರಾರಂಭವಾದಂಥ ಸಂಘಟನೆ ಸುಮಾರು ಇಪ್ಪತ್ತೈದು ವರ್ಷ ಅವರ ವಿಶೇಷ ಆಶೀರ್ವಾದ ಮತ್ತು ಹರಿವಾಯು ಗುರುಗಳ ಕೃಪೆಯಿಂದ ಇವತ್ತಿನವರೆಗೂ ಬಂದು ನಿಂತಿದೆ. ಈ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮನ ವಿಶೇಷವಾಗಿ ವೈಭವಯುತವಾಗಿ ಎಲ್ಲ ರೀತಿಯ ಸಾಂಸ್ಕೃತಿಕವಾಗಿ ಹಾಗೂ ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ಯುವಕರಿಗೆ ಸ್ಫೂರ್ತಿಯಾಗುವಂಥ ವಿಶ್ವೇಶ ಸಮಾಗಮ, ಯುವ ವಿಶ್ವೇಶ ಸಮಾಗಮ ಅನ್ನೋ ಕಾರ್ಯಕ್ರಮವನ್ನು ವಿಶೇಷವಾಗಿ ಆ ಅದರ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಪೂರ್ತಿ ನಿರ್ವಹಿಸ್ತಾ ಇದ್ದೀವಿ. ಇದು ಶ್ರೀ ರಾಘವೇಂದ್ರ ಸೇವಾ ಸಮಿತಿಯ ಸಂಜಯನಗರ ರಾಯರ ಮಠದಲ್ಲಿ ವಿಶೇಷ ಕಾರ್ಯವನ್ನು ನಮ್ಮ ಆಂಜನೇಯ ಮಂಡಳಿ ಮಾಡ್ಕೊಂಡು ಬರ್ತಾ ಇದೆ. ಅದಷ್ಟೇ ಅಲ್ಲದೆ ಹಲವಾರು ವಿಶೇಷ ಮಠಗಳ ವಿಶೇಷ ಕಾರ್ಯಕ್ರಮದಲ್ಲಿ ಕೂಡ ಆಂಜನೇಯ ಮಂಡಳಿ ಆಸಕ್ತಿಯಿಂದ ಪಾಲ್ಗೊಂಡು ಹಲವಾರು ಶ್ರೀಗಳಿಂದ, ಶ್ರೀಪಾದಗಳಿಂದ ವಿಶೇಷ ಮನ್ನಣೆಯನ್ನು ಪಡೆದಿದೆ. ನಾನು ವೇದಿಕೆಯ ಮೇಲೆ ಇರುವಂಥ ಪರಿಚಯ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಶ್ರೀ ರಾಘವೇಂದ್ರ ಸೇವಾ ಸಮಿತಿಯ ಗೌರವ ಅಧ್ಯಕ್ಷ ಅಧ್ಯಕ್ಷರಾದ ಶ್ರೀ ಜೆ ಕೆ ಸುಧಾಕರ್ ಅವರು, ನಂತರ ಶ್ರೀ ರಾಘವೇಂದ್ರ ಸೇವಾ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ ಎಸ್ ದೇಸಾಯಿ ಅವರು ಮತ್ತು ರಾಘವೇಂದ್ರ ಸೇವಾ ಸಮಿತಿಯ ಉಪ ಖಜಾಂಚಿಗಳಾಗಿರುವಂಥ ಸಂಜೀವ್ ಜೋರಾಪುರ್ ಮತ್ತು ರಾಘವೇಂದ್ರ ಸೇವಾ ಸಮಿತಿಯ ಕಾರ್ಯದರ್ಶಿಗಳಾದ ಜಯಂತ್ ಕುಮಾರ್, ಶ್ರೀ ಆಂಜನೇಯ ಮಂಡಳಿಯ ಶ್ರೀ ಆಂಜನೇಯ ಮಂಡಳಿ ಕಾರ್ಯದರ್ಶಿಗಳ ಶ್ರೀ ಆಂಜನೇಯ ಮಂಡಳಿಯ ಅಧ್ಯಕ್ಷರಾದ ಅನಿಕೇತ್ ದೇಸಾಯಿ ಅವರು ಕೂಡ ಇದ್ದಾರೆ. ಇದರ
ಇದ್ದೇನೆ. ನಮ್ಮ ಇದರ ಅಂಗಸಂಸ್ಥೆಯಾಗಿ ಆಂಜನೇಯ ಯುವಕ ಮಂಡಳಿ ಇಪ್ಪತ್ತೈದು ವರ್ಷಗಳಿಂದ ನಿರ್ವಹಣೆ ಸಹಿತವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅವರು ನಮ್ಮ ಎಲ್ಲ ಬೆನ್ನೆಲುಬಾಗಿ ನಿಂತುಕೊಂಡು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಧ್ವ ರಾಘವೇಂದ್ರ ಸ್ವಾಮಿ ಆರಾಧನೆ ಆಗಿರ್ಬೋದು, ಮಧ್ವನವಮಿ ಆಗಿರ್ಬೋದು, ರಾಮನವಮಿ ಆಗಿರ್ಬೋದು, ಎಲ್ಲದರಲ್ಲೂ ಮುಂದಾಳಾಗಿ ನಿಂತುಕೊಂಡು ಪ್ರತಿಯೊಂದರಲ್ಲಿ ಅಚ್ಚುಕಟ್ಟಾಗಿ ಎಲ್ಲರೂ ಜನ ಮೆಚ್ಚುವಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಕೆಲಸವನ್ನು ಸಹ ನೋಡಿ ಮಠಾಧೀಶರುಗಳೆಲ್ಲರೂ ಮೆಚ್ಚುಗೆಯನ್ನು ಸಹ ತೋರಿಸುತ್ತಾರೆ. ಇದರ ಬಗ್ಗೆ ಮುಂದಿನ ವಿವರಗಳನ್ನು ನಮ್ಮ ಕಾರ್ಯದರ್ಶಿಗಳು ತಮಗೆ ತಿಳಿಸುತ್ತಾರೆ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಲ್ಲಿ ನಡೆಯುವಂಥದ್ದು ಅತ್ಯಂತ ವಿಶೇಷ ಕಾರ್ಯಕ್ರಮ. ಒಂದು ನಾಲ್ಕು ದಿವಸಗಳ ಯುವಕರನ್ನ ಉದ್ದೇಶಿಸಿ ಇಟ್ಕೊಂಡಿರುವಂಥ ಬೃಹತ್ ಕಾರ್ಯಕ್ರಮ. ಹೀಗಾಗಿ ಅದರಲ್ಲಿ ಎಲ್ಲ ಯುವಕರೇ ಮಾಡಿ ಅದರ ಕಾರ್ಯಕ್ರಮ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮತ್ತು ಯುವಕರಿಗೆ ಸಲುವಾಗಿಯೇ ಈ ಕಾರ್ಯಕ್ರಮಗಳು ಇರಬೇಕು ಅಂತ ಹೇಳಿ, ಹೀಗಾಗಿ ಅಲ್ಲಿ ಆಂಜನೇಯ ಯುವಕ ಮಂಡಳಿಯ ಸಮಸ್ತರು ಎಲ್ಲರೂ ತಮ್ಮನ್ನು ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು.
ಅದರಲ್ಲಿ ವಿಶೇಷವಾಗಿ ಈ ಸಂವಾದ ಕಾರ್ಯಕ್ರಮ ಯುವಕ ನಮ್ಮ ಯುವ ಲೋಕಸಭಾ ಸದಸ್ಯರನ್ನ ಮತ್ತು ವಿಶೇಷವಾಗಿ ನಮ್ಮ ಅಜಿತ್ ಹಮ್ನಕ್ನಮ್ಮರವರು ಉಪಸ್ಥಿತರಿರ್ತಾರೆ, ಪ್ರತಾಪ್ ಸಿಂಹ ಅವರು, ತೇಜಸ್ವಿ ಸೂರ್ಯ ಅವರು. ಅದೊಂದು ವಿಶೇಷ ಕಾರ್ಯಕ್ರಮ. ಜೊತೆಗೆ ಕರುನಾಡ ವೈಭವ ಅಂತೇಳಿ ನಮ್ಮ ಪ್ರಭಾತ್ ಕಲಾವಿದರ ಕಾರ್ಯಕ್ರಮ. ಜೊತೆಗೆ ಆಂಜನೇಯ ಯುವಕ ಮಂಡಳಿಯ ಸದಸ್ಯರೇ ಒಂದು ನಾಟಕವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ನಮ್ಮ ಅಯೋಧ್ಯೆ ರಾಮ ಮಂದಿರದ ಮೇಲೆ. ಅದು ವಿಶೇಷವಾದಂಥ ಕಾರ್ಯಕ್ರಮಗಳು. ನಾಲ್ಕು ದಿವಸಗಳ ವಿಶೇಷ ಕಾರ್ಯಕ್ರಮ.
ತಮ್ಮ ಹೆಸರು ಹೇಳಿ.
ಆ, ನಾನು ಅನಿಕೇತ್ ದೇಸಾಯಿ ಅಂತ, ಆಂಜನೇಯ ಯುವಕ ಮಂಡಳಿಯ ಅಧ್ಯಕ್ಷ. ಕಾರ್ಯಕ್ರಮ ನಡೆಯೋದು ಸಂಜಯನಗರ್ ರಾಯರ್ ಮಠದ ಆ, ಪ್ರಾಂಗಣದಲ್ಲಿ. ಆ, ರಾಯರ್ ಮಠದ ಹಿಂದೆ ಪರಿಮಳ ಭವನ ಅಂತ ಒಂದು ಪ್ರಾಂಗಣ ಇದೆ, ದೊಡ್ಡ ಹಾಲ್ ಇದೆ. ಅಲ್ಲಿ ಎಲ್ಲ ಕಾರ್ಯಕ್ರಮ, ಎಲ್ಲ ಸಾಂಸ್ಕೃತಿಕ ಆಗಲಿ, ಇದ್ರ ಕಲ್ಚರಲ್ ಕಾರ್ಯಕ್ರಮ ಆಗಲಿ ಅಲ್ಲಿ ನಡೆಯುತ್ತೆ. ದ ಪೂಜೆ ಎಲ್ಲ ಸಮಾರಂಭ ಆಗಲಿ ಮಠದ ಪ್ರಾಂಗಣದ ಒಳಗೆ ಕಾರ್ಯಕ್ರಮಗಳು ನೆರವೇರುತ್ತೆ.
ಎಷ್ಟು ಜನ ಬರ್ತಾರೆ ಸರ್ ಭಕ್ತಾದಿಗಳು?
ಆ, ನಾಲ್ಕು ದಿನದ ಆ, ಕಾರ್ಯಕ್ರಮದಲ್ಲಿ ಒಂದು ಎರಡು ಸಾವಿರ ಜನ ಎಕ್ಸ್ಪೆಕ್ಟೆಡ್ ಇದೆ. ಆ, ಅಷ್ಟು ಜನ ಸ್ಪ್ರೆಡ್ ಆಗಿ ಮೊದಲನೇ ದಿನ ಒಂದು ಮುನ್ನೂರು ನಾನ್ನೂರು ಜನ ಆಗ್ತಾರೆ. ಬಾಕಿ ಮೂರು ದಿನದಲ್ಲಿ ಒಂದು ಐನೂರು, ನಾಲ್ಕುನೂರಿಂದ ಐನೂರು ಜನ ಪರ್ ಡೇ ಎಕ್ಸ್ಪೆಕ್ಟೇಷನ್ ಇದೆ.
ಸರ್, ಭಕ್ತಾದಿಗಳಿಗೆ ಮಾಧ್ಯಮದ ಮುಖಾಂತರ ಏನು ಹೇಳ್ತೀರಾ?
ಭಕ್ತಾದಿಗಳಿಗೆ ಹೇಳೋದು, ನಮ್ಮಂತ ಒಂದು ಯುವ ಸಂಘಟನೆಗೆ ಆ, ಒಂದು ಪ್ರೋತ್ಸಾಹ ನೀಡಿದಂತ ನಮ್ಮ ರಾಘವೇಂದ್ರ ಸೇವಾ ಸಮಿತಿ ಅಂತ ಒಂದು ಮುಖ್ಯ ಸಂಸ್ಥೆ, ಆ ಥರ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ಆಗಲಿ ಅಥವಾ ಬೇರೆ ಸಂಘಟನೆಗಳು ಯಾವ್ಯಾವ ಇದೆ, ಒಂದು ಸ್- ಯುವಕರಿಗೆ ಒಂದು ಪ್ರೋತ್ಸಾಹ ನೀಡಿ ಒಂದು ಇಂಥ ಒಂದು ಒಂದು ಸಣ್ಣ ಸಣ್ಣ ಸಂಘಟನೆ ಹಾಕಿ ಒಂದು ಪಥ ಹಾಕಿ ಕೊಟ್ರೆ ಯುವಕರು ತಮ್ಮ ಒಂದು ಧರ್ಮದ ಇದ್ರ ಕಾರ್ಯದಲ್ಲಿ ಆ, ಸೇರ್ಕೊಂಡು ಎಲ್ಲ ತಮ್ಮ ಚಟುವಟಿಕೆಗಳನ್ನ ಈ ಒಂದು ಮೂ- ಮೂಲಕದಲ್ಲಿ ನಡೆಸಿದ್ರೆ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ. ಆ, ಆ ಮೂಲಕ ಇದನ್ನೊಂದು ಹೇಳಿ ಎಲ್ಲರಿಗೂ ಯುವಕರಿಗೆ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ.
ಓಕೆ.